Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ ಮನೆ ಕಟ್ಟಲು ಉಪಯೋಗ ಮಾಡುವ ಪ್ರಮುಖವಾದ ಸಾಮಗ್ರಿಗಳಲ್ಲಿ ಒಂದು ಇಟ್ಟಿಗೆ. ಆ ಇಟ್ಟಿಗೆಯನ್ನು ಬಳಸುವುದರ ಮೂಲಕನೇ ಕಾಲ ಕಾಲವಾಗಿ ಮನೆ ಕಟ್ಟುತ್ತಿದ್ದೇವೆ. ಆದರೆ ಈಗ ಹಾಗಲ್ಲ, ಮನೆ ಕಟ್ಟಲು ಹಲವಾರು ಬ್ರಿಕ್ಸ್ ಸಿಗುತ್ತೆ. ನೀವು ಮನೆ ಕಟ್ಟೋಣ ಅಂತ ಯೋಚನೆ ಮಾಡಿದ ಕ್ಷಣವೇ ಯಾವ ಇಟ್ಟಿಗೆ ಬಳಸೋಣ, ಯಾವ ಇಟ್ಟಿಗೆ ಉತ್ತಮ, ಯಾವ ಇಟ್ಟಿಗೆ ಬಳಸಿದರೆ ಎಷ್ಟು ಖರ್ಚಾಗುತ್ತೆ, ಕಡಿಮೆ ಖರ್ಚಿನಲ್ಲಿ ಮನೆ ಕಟ್ಟಲು ಯಾವ ಇಟ್ಟಿಗೆ ಬಳಸುವುದು, ಯಾವ ಇಟ್ಟಿಗೆ ಬಳಸಿದರೆ ಖರ್ಚು ಜಾಸ್ತಿಯಾಗುತ್ತೆ, ಈ ಇಟ್ಟಿಗೆಗೂ ಆ ಇಟ್ಟಿಗೆಗೂ ವ್ಯತ್ಯಾಸ ಏನು, ಯಾವ ಥರದ ಮನೆಗೆ ಯಾವ ಯಾವ ಇಟ್ಟಿಗೆ ಬಳಸಬೇಕು, ಯಾವ ಯಾವ ಇಟ್ಟಿಗೆ ಬಳಸಬಾರದು ಅಂತ ಯೋಚನೆ ಮಾಡುತ್ತೀರಾ? ಆ ನಿಮ್ಮ ಪ್ರಶ್ನೆಗೆ ಉತ್ತರ ಈ ವಿಡಿಯೋ. ಇಟ್ಟಿಗೆಯ ಖರ್ಚು ಮತ್ತು ನಮ್ಮ ಮನೆಗೆ ಬೇಕಾದ ಇಟ್ಟಿಗೆಯ ವೆಚ್ಚ ಎಷ್ಟು ಅಂತ ನೋಡಬೇಕಾದರೆ ನಾವು ಕಟ್ಟುವ ಮನೆ ಎಷ್ಟು ಚದುರಡಿ ಅಂತ ನಮಗೆ ಗೊತ್ತಾಗಬೇಕು. ಅದಕ್ಕೆ ಉದಾಹರಣೆಗೆ 500 ಚದುರಡಿ ಮನೆ ಅಂದ್ಕೊಂಡ್ರೆ ಯಾವ ಯಾವ ಇಟ್ಟಿಗೆ ಎಷ್ಟು ಬೇಕಾಗುತ್ತೆ, ಅದರ ವೆಚ್ಚ ಎಷ್ಟು ಅಂತ ನೋಡೋಣ. First AAC block, weightless block. ಈ ಬ್ಲಾಕ್ 2 ಅಡಿ ಉದ್ದ, 8 ಇಂಚ್ ಎತ್ತರ, 4 ಇಂಚ್, 6 ಇಂಚ್, 8 ಇಂಚ್, 9 ಇಂಚ್ ಅಗಲ ಅಂತ ಹಲವಾರು ಅಳತೆಗಳಲ್ಲಿ ಸಿಗುತ್ತೆ. 6 ಇಂಚ್ ಅಗಲದಲ್ಲಿ ಇರುವ AAC block 500 ಚದರಡಿ ಮನೆ ಕಟ್ಟಲು 756 ಬ್ಲಾಕ್ ಬೇಕಾಗುತ್ತೆ. ಒಂದು ಬ್ಲಾಕಿನ ಬೆಲೆ 90 ರೂಪಾಯಿ ಅಂದರೆ 756 ಬ್ಲಾಕಿಗೆ 68,040 ರೂಪಾಯಿ ಆಗುತ್ತೆ. 8 ಇಂಚ್ ಅಗಲದ ಬ್ಲಾಕ್ ಬಳಸಿದರೆ ಒಂದು ಬ್ಲಾಕಿನ ಬೆಲೆ 120 ರೂಪಾಯಿ ಅಂದರೆ 756 ಬ್ಲಾಕಿಗೆ 90,720 ರೂಪಾಯಿ ಆಗುತ್ತೆ. ಈ AAC ಬ್ಲಾಕನ್ನು ಫ್ರೇಮ್ಡ್ ಸ್ಟ್ರಕ್ಚರ್ ಅಂದರೆ ಕಾಲಮ್ ಪೋಸ್ಟ್ ಬೀಮ್ ಹಾಕಿ ಕಟ್ಟುವ ಮನೆಗಳಿಗೆ ಬಳಸಬಹುದು. ಕಾಂಪೌಂಡ್ ಗೋಡೆಗಳಿಗೆ, ಹಂಚಿನ ಮನೆ, ಸೀಟ್ ಮನೆಗಳಿಗೆ ಬಳಸಬಹುದು. Load bearing structure column post ನಿಲ್ಲಿಸದೆ mould ಹಾಕುವ ಮನೆಗೆ ಬಳಸದಿರುವುದು ಉತ್ತಮ. Next hollow block. ಈ ಬ್ಲಾಕ್ 16 ಇಂಚ್ ಉದ್ದ, 8 ಇಂಚ್ ಎತ್ತರ, 4 ಇಂಚ್, 6 ಇಂಚ್, 8 ಇಂಚ್ ಅಗಲ ಅಂತ ಹಲವಾರು ರೀತಿಯಲ್ಲಿ ಸಿಗುತ್ತೆ. 6 ಇಂಚ್ ಅಗಲದ ಹಾಲೋ ಬ್ಲಾಕ್ 500 ಚದರಡಿ ಮನೆ ಕಟ್ಟಲು 1150 ಬ್ಲಾಕ್ ಬೇಕಾಗುತ್ತೆ. ಒಂದು ಬ್ಲಾಕಿನ ಬೆಲೆ 28 ರೂಪಾಯಿ ಅಂದರೆ 1150 ಬ್ಲಾಕಿಗೆ 32,200 ರೂಪಾಯಿಗಳು ಆಗುತ್ತೆ. 8 ಇಂಚ್ ಬ್ಲಾಕ್ ಬಳಸಿದರೆ ಒಂದು ಬ್ಲಾಕಿನ ಬೆಲೆ 32 ರೂಪಾಯಿ ಅಂದರೆ 1150 ಬ್ಲಾಕಿಗೆ 36,800 ರೂಪಾಯಿಗಳು ಆಗುತ್ತೆ. ಈ ಬ್ಲಾಕ್ ಫ್ರೇಮ್ಡ್ ಸ್ಟ್ರಕ್ಚರ್, ಕಾಂಪೌಂಡ್, ಹಂಚಿನ ಮನೆ, ಶೀಟಿನ ಮನೆಗಳಿಗೆ ಬಳಸಬಹುದು. ಲೋಡ್ ಬ್ಯಾರಿಂಗ್ ಸ್ಟ್ರಕ್ಚರ್ ಕಾಲಂ ಮತ್ತು ಬೀಮ್ ಹಾಕದೆ ಕಟ್ಟುವ ಮನೆಗೆ ಬಳಸಬಾರದು. ನೆಕ್ಸ್ಟು ಕಾಲಕಾಲವಾಗಿ ಬಳಸುತ್ತಿರುವ ಕೆಂಪು ಇಟ್ಟಿಗೆ. 500 ಚದರಡಿ ಮನೆ ಕಟ್ಟಲು 10,000 ಇಟ್ಟಿಗೆ ಬೇಕಾಗುತ್ತೆ. ಒಂದು ಇಟ್ಟಿಗೆ 10 ರೂಪಾಯಿ ಅಂದರೆ 1 ಲಕ್ಷ ಆಗುತ್ತೆ. ಈ ಇಟ್ಟಿಗೆ ಇದಕ್ಕೆ ಅಂತಿಲ್ಲ, ಎಲ್ಲ ವಿಧವಾದ ಮನೆಗಳಿಗೂ ಬಳಸಬಹುದು. Next Flyash bricks. ಈ ಬ್ರಿಕ್ಸು ಮತ್ತು ಕೆಂಪು ಇಟ್ಟಿಗೆ ಅಳತೆಗಳಲ್ಲಿ ಒಂದೇ ಥರ ಇರುತ್ತೆ. ಈ Flyash bricks 500 ಚದರಡಿ ಮನೆ ಕಟ್ಟಲು 10,000 ಇಟ್ಟಿಗೆ ಬೇಕಾಗುತ್ತೆ. ಒಂದು ಬ್ರಿಕ್ಸಿನ ಬೆಲೆ 8 ರೂಪಾಯಿ ಅಂದರೆ 10,000 ಇಟ್ಟಿಗೆಗೆ 80,000 ಆಗುತ್ತೆ. ಈ ಬ್ರಿಕ್ಸು ಕೂಡ ಎಲ್ಲ ವಿಧವಾದ ಮನೆಗಳಿಗೂ ಬಳಸಬಹುದು. Next solid block. ಈ ಬ್ಲಾಕ್ 1 ಅಡಿ ಉದ್ದ, 8 ಇಂಚ್ ಎತ್ತರ, 4 ಇಂಚ್, 6 ಇಂಚ್, 8 ಇಂಚ್ ಅಂತ ಹಲವಾರು ರೀತಿಯಲ್ಲಿ ಸಿಗುತ್ತೆ. 6 ಇಂಚ್ ಅಗಲದ ಸಾಲಿಡ್ ಬ್ಲಾಕ್ 500 ಚದರಡಿ ಮನೆ ಕಟ್ಟಲು 1482 ಬ್ಲಾಕ್ಸ್ ಬೇಕಾಗುತ್ತೆ. ಒಂದು ಬ್ಲಾಕಿನ ಬೆಲೆ 34 ರೂಪಾಯಿ ಅಂದರೆ 1482 ಬ್ಲಾಕಿಗೆ 50,388 ರೂಪಾಯಿಗಳು ಆಗುತ್ತೆ. 8 ಇಂಚ್ ಅಗಲದ ಬ್ಲಾಕ್ ಬಳಸಿದರೆ ಒಂದು ಬ್ಲಾಕಿನ ಬೆಲೆ 38 ರೂಪಾಯಿ ಅಂದರೆ 1482 ಬ್ಲಾಕಿಗೆ 56,316 ರೂಪಾಯಿಗಳು ಆಗುತ್ತೆ. ಈ ಬ್ಲಾಕ್ ಕೂಡ ಎಲ್ಲ ವಿಧವಾದ ಮನೆಗಳಿಗೂ 6 ಇಂಚ್, 8 ಇಂಚ್ ಅಂತ ಅಗಲದ ಬ್ಲಾಕಿಗೆ ತಕ್ಕಂತೆ ಬಳಸಬಹುದು. ಪ್ರಮುಖವಾಗಿ ಇಂಟರ್ಲಾಕ್ ಬ್ರಿಕ್ಸ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸಲಿಲ್ಲ. ಅದರ ಬಗ್ಗೆ ಬೇರೊಂದು ವಿಡಿಯೋ ಮಾಡ್ತೀನಿ, ಯಾಕೆಂದರೆ ಅದರ ಮಾಹಿತಿ ಜಾಸ್ತಿ ಇದೆ ಮತ್ತು ಬಳಸುವ ವಿಧಾನ ಬೇರೆಯಾಗಿದೆ. ಆದ್ದರಿಂದ ಅದಕ್ಕೆ ಅಂತ ಒಂದು ಸಪರೇಟ್ ವಿಡಿಯೋ ಮಾಡ್ತೀನಿ. ನಾನು ತಿಳಿಸಿದ ವೆಚ್ಚ 500 ಚದುರಡಿ ಮನೆ ಕಟ್ಟಲು ಅಂದರೆ 500 ಚದುರಡಿ ಮನೆಗೆ ಗೋಡೆ ಕಟ್ಟಲು ಮಾತ್ರ, ಅದು ಇಟ್ಟಿಗೆಯ ಖರ್ಚು ಮಾತ್ರ. ನಾನು ತಿಳಿಸಿದ ಇಟ್ಟಿಗೆಯ ಬೆಲೆ ಊರಿಗೆ ಊರು ವೇರಿಯಾಗುತ್ತೆ. ನಿಮ್ಮ ಊರಿನಲ್ಲಿ ಯಾವ ಬ್ರಿಕ್ಸ್ ಎಷ್ಟು ಬೆಲೆ ಅಂತ ಕಮೆಂಟ್ ಮಾಡಿ, ಎಲ್ಲರಿಗೂ ಉಪಯೋಗವಾಗುತ್ತೆ. ಊರಿನ ಹೆಸರನ್ನು ತಿಳಿಸಲು ಮರೆಯಬೇಡಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನಾದರೂ ಹೇಳಬೇಕು ಅಂದರೆ ಕಮೆಂಟ್ ಮಾಡಿ. ಮನೆ ಕಟ್ಟುವುದರ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿದುಕೊಳ್ಳಲು ಗಾರೆ ಕೆಲಸಗಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸಗಾರ.